ಬಾಬು ಸರ್ ಕೇಳಿದ್ರು, ಇಂಥ ಕಂಟೆಂಟ್ ಹೆಂಗ್ ಒಪ್ಕೊಂಡ್ಬಿಟ್ರು ಮಂಜು ಸರ್ ಅಂತ. ಅದ್ ಹೇಳ್ಬಿಡಿ ಸರ್.
ಎಲ್ರಿಗೂ ನಮಸ್ಕಾರ. ಚಿತ್ರರಂಗ ಚಿತ್ರರಂಗದಲ್ಲಿ ಇವತ್ತು ನನಗೆ ನಲವತ್ತೆಂಟು ನಲವತ್ತೊಂಬತ್ತು ಸಿನಿಮಾ ಆಗಿದೆ ಅಂದರೆ ನನಗೆ ಪ್ರೋತ್ಸಾಹ ಕೊಟ್ಟವರು ನಮ್ಮ ಜನ. ಇನ್ನೂ ಹದಿನೈದು ಸಿನಿಮಾ ಬೇಕಾಯ್ತು, ಮಿಸ್ ಆಗೋಯ್ತು. ಕಾರಣ ನೀವು ಯಾರು ಹೇಳ್ತೀರಾ? ನಾನು ಹೇಳ್ತೀನಿ. ನನ್ನ ಗುರುಗಳು ವಿಷ್ಣುವರ್ಧನ್ ಇಲ್ಲ, ಅವರಿದ್ರೆ ಪ್ರತಿ ವರ್ಷ ಒಂದೊಂದು ಸಿನಿಮಾ ಮಾಡ್ತಿದ್ದೆ. ಅದರಿಂದಲೇ ಹದಿನೈದು ಸಿನಿಮಾ ಕಡಿಮೆ ಆಗಕ್ಕೆ ಸಾಧ್ಯ ಆಗಿದೆ. ಆಮೇಲೆ ನಾನು ಚಿತ್ರರಂಗಕ್ಕೆ ಬಂದಾಗ ನಾನು ಬಿಸ್ನೆಸ್ ಮ್ಯಾನ್, ವ್ಯಾಪಾರ ಲಾಭ ಬರುತ್ತೆ ಅಂತಲೇ ಅನ್ಕೋತೀನಿ. ಚಿತ್ರರಂಗಕ್ಕೆ ಬಂದಾಗ ಹೆಸರು ಗೌರವ ಎಲ್ಲ ಕೊಟ್ಟಿದೆ, ಎಲ್ಲೋದ್ರೂ ನಮ್ಗೆ ಗುರುತಿಸ್ತಾರೆ. ನಾನು ಸಿನಿಮಾನ ವೃತ್ತಿ ಮಾಡ್ಕೊಂಬಿಟ್ಟೆ. ಇವತ್ತೇನಾರು ನಾನು ಸಿನಿಮಾ ರಂಗದಲ್ಲಿ ಇಲ್ದಲೇ ಇದ್ದಿದ್ರೆ ನಮ್ಮ ಚೇತು ಇದಾರಲ್ಲ ಬಿಸ್ನೆಸ್ ಮ್ಯಾನ್, ಅವ್ರು ನಾಳೆ ಬೆಳಿಗ್ಗೆ ಹತ್ತು ಪಿಕ್ಚರ್ ಸ್ಟಾರ್ಟ್ ಮಾಡ್ಬೋದು, ಆ ಶಕ್ತಿ ಇದೆ. ನಮ್ಮ ರಮೇಶ್ ರೆಡ್ಡಿ ಹತ್ರದವ್ರು ಹತ್ತು ಪಿಕ್ಚರ್ ಒಟ್ಟೆ ಟೈಮ್ ಸ್ಟಾರ್ಟ್ ಮಾಡೋ ಶಕ್ತಿ ಇದೆ. ಹತ್ತು ಪಿಕ್ಚರ್ ಆಡ್ನಾರಿಲ್ಲ, ಒಂದೊಂದು ಹತ್ತತ್ತು ಕೋಟಿ ಅಂದ್ರೆ ಒಂದು ನೂರೈವತ್ತು ಕೋಟಿ ಆಗ್ಬೋದು ಅಂತ ಶಕ್ತಿ ಇದೆ ಅವ್ರಿಗೆ. ತುಂಬ ಜನ ನಮ್ಮ ಚಿತ್ರರಂಗನ ನಂಬ್ತಾರೆ, ಗೌರವಿಸ್ತಾರೆ, ಪ್ರೀತಿಸ್ತಾರೆ. ಅದನ್ನ ನಮ್ಮಲ್ಲಿ ನಾವು ಉಳಿಸ್ಕೊಳ್ಳಲ್ಲ ಕೆಲವರು. ಒಬ್ಬ ರೈತ ತಾನು ಬೆಳೆ ಬೆಳಿಬೇಕು ಅಂದ್ರೆ ಏನ ನಂಬ್ತಾನೆ ಅಂದ್ರೆ ಮಳೆ ನಂಬ್ತಾನೆ. ನಾನು ಅದೇ ರೀತಿ ನನ್ನ ಮಗನ ಬೆಳೆಸ್ಬೇಕು ಅಂತ ನಾನು ನಿರ್ದೇಶಕರು ಮಾತ್ರ ಕರೆದೆ. ಕಲಾವಿದರು ಬಂದಾಗ ಕೆಲವರು ಹೃದಯಪೂರ್ವಕವಾಗಿ ಎಲ್ಲ ಕರೆದ ಕಾಟಾಚಾರಕ್ಕೆ ತುಂಬಾ ಜನ ಇದ್ದಾರೆ ನಮ್ಮ ಚಿತ್ರರಂಗದಲ್ಲಿ. ನಾನು ಸುಮಾರು ಐವತ್ತು ಸಿನಿಮಾ ಆರ್ಡಿನರಿ ಮಾಡಿಲ್ಲ. ಮಮ್ಮೂಟಿ, ಕಮಲ್ ಹಾಸನ್, ಎ ಆರ್ ರೆಹಮಾನ್ ಈ ಥರದ ದುಡ್ಡಿಟ್ಟು ಸಿನಿಮಾಗಳು ಮಾಡಿದ್ದೀನಿ. ಅಂದರೆ ನನಗೆ ಒಂದು ಭಗವಂತಿಗೆ ದುರಹಂಕಾರ ಇವತ್ತು ಕೊಟ್ಟಿಲ್ಲ, ಕೊಡೋದು ಬೇಡ. ಚಿತ್ರರಂಗದಲ್ಲಿ ನಾನೆಲ್ಲ ತುಂಬಾ ಜನಕ್ಕೆ ಸಹಾಯ ಮಾಡಿದ್ದೀನಿ. ಸಹಾಯ ಅಂದರೆ ಯಾವ ರೀತಿ ಅಂದರೆ ತುಂಬ ದುಡ್ಡಾಗ್ಬೋದು, ಎಲ್ಲ ವಿಷಯದಲ್ಲಿ ನಿಂತ್ಕೊಂಡು ಯಾವುದೇ ಇದ್ರ ಮುಂದೆ ನಿಂತ್ಕೊಂಡು ಸಿನಿಮಾ ಮಾಡ್ತೀನಿ. ಯಾಕೆಂದರೆ ಒಬ್ಬ ನಿರ್ಮಾಪಕ ಉಳಿಬೇಕು, ಚಿತ್ರರಂಗ ಬೆಳಿಬೇಕು. ಚಿತ್ರರಂಗ ಬೆಳೆದ್ರೆ ನಮ್ಮ ಇಂಡಸ್ಟ್ರಿ ಎಲ್ಲ ಚೆನ್ನಾಗಿರ್ತೈತೆ. ಅದು ಕೆಲವರಿಗೆ ತುಂಬ ಕೃತಜ್ಞತೆ ಕಡಿಮೆ ಇದೆ. ಆಮೇಲೆ ನನ್ನನ್ನು ನನ್ನ ಸ್ಟ್ರೈಟ್ ಮಾಡುವಂತ ಎಲ್ಲ ಬೈದು ನಾನು ಕೇರೆ ಕೇರೆ ಮಾಡೋದು. ಯಾಕೆ ನಾನು ಯಾರ ಹತ್ರ ಯಾರ ಸಾಲ ತಂದು ಬಸ್ಕಿ ಹೊಡೆದು ನಮಸ್ಕಾರ ಹೊಡೆಯೋ ಲೈಫಲ್ಲಿ ಕ್ಯಾಟ್ ಆಗಿರ್ತಾನಿಲ್ಲ. ನಾನೊಂದು ಕಾಲದಲ್ಲಿ ಆಟೋ ಡ್ರೈವರ್, ಇವತ್ತು ಆಟೋ ಪ್ರೊಡ್ಯೂಸರ್. ನನ್ನನ್ನು ಯಾರು ಶೇಕ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಬಾರ ಬ್ರಟ್ ಯಾರ್ದು ದುಡ್ಡು ತಂದಿಲ್ಲಲ್ಲಪ್ಪ, ನಮ್ಮ ಅಪ್ಪಂದು ಇಸ್ಕೊಳ್ಳಿಲ್ಲ ನಾನು. ಅದಕ್ಕೆ ನನ್ನ ಮಗ ನನ್ನ ಹತ್ರ ಇಸ್ಕೊಳ್ಳಲ್ಲ. ಅವನೇನ ಕಾಸು ಕೇಳಿದ್ರೆ ನಂದು ಲಾಕರ್ ಡ್ರೈವರ್ಲಿ ಬೀಗ ಅಲ್ಲೇ ಬಿದ್ದಿರ್ತದೆ, ತಗೊಂಡ್ರೆ ಅವರ ನಮ್ಮಮ್ಮ ನನ್ನ ಹೆಂಡತಿ ಹತ್ರ ಹೇಳ್ತಾನೆ, ಇಲ್ಲಮ್ಮ ನೀನೇ ಐನೂರು ಸಾವಿರ ಕೊಟ್ಟು. ನಾನೇ ನೀ ಡಬ್ಬಾ ನನ್ನ ಮಗನ ಯಾರೇ ಇವನು ಐನೂರು ಸಾವಿರ ಒಂದು ಐದು ಸಾವಿರ ಐವತ್ತು ಸಾವಿರ ತೊಗೊಂಡೋಗಂದ್ರೆ ನನಗೇಂತ ಕಾಸು, ನನಗೇನು ಖರ್ಚು ಅಂತ ಏನು ಮಾಡಲಿ ಈಗ ಅವ್ನಿಗೆ? ನಾನೇನು ಮಾಡ್ತೀನಿ ಅಂದರೆ ಅವ್ನ ಗಾಡಿ ವಾರಕ್ಕೊಂದ್ಸತಿ ನಾನೇ ಫುಲ್ ಟ್ಯಾಂಕ್ ಮಾಡಿಟ್ಬಿಡೋದು. ಇದು ಅಪ್ಪನ ಖರ್ಚಾಗ್ಬಿಡುತ್ತೆ ನನಗೆ.
ಇದ್ಯಾವುದೋ ಪೃಥ್ವ ವಾತ್ಸಲ್ಯ ಐತಲ್ಲ ಮಗಂದು, ಆ ಥರ ಆಗ್ಬಿಡುತ್ತೆ ನಮಗೆ.
ಪುತ್ರ
ನಾನು ಹೇಳ್ದೆ, ಹಾ. ಆಮೇಲೆ ತುಂಬಾ ಜನ ಶ್ರೇಯಸ್ಗಿದಾರಲ್ಲ ಫ್ರೆಂಡ್ಸು, ಏನೋ ನಿಮ್ಮಪ್ಪ ನನ್ನ ಮಗ ಕಾಸೆ ಖರ್ಚು ಮಾಡಲ್ಲ ಅಂತಾರೆ. ಅವ್ರಿಗೆ ದುಡ್ಡಿನ ವ್ಯಾಲ್ಯೂ ಗೊತ್ತಿಲ್ಲ. ಅವ್ರ ಅಪ್ಪನ ಕಳಿಬೇಕು ಅಂತ ಎಷ್ಟೋ ಜನ ಸ್ನೇಹಿತರು ಫ್ರೆಂಡ್ ಅವ್ರೆ. ಕೆಲವರು ಏನಂತ, ನಿಮ್ಮಪ್ಪ ಏನಮ್ಮ ಒಂದು ಹತ್ತು ಕೋಟಿ ಹದಿನೈದು ಕೋಟಿ ಖರ್ಚು, ನಾಳೆ ಬೆಳಿಗ್ಗೆ ಇಪ್ಪತ್ತೈದು ಕೋಟಿ ಖರ್ಚು ಮಾಡ್ತೀನಿ, ಟುಮಾರೋ ಮಾರ್ನಿಂಗ್ ನಾನು ಸಿನಿಮಾ ಗೆಲ್ಲಿಸ್ತಿದ್ದೆ ಯಾರೋ ಒಬ್ಬ ಬಂದು ಹೇಳಿ. ಇದು ಭಗವತ್ ಕ್ರಿಯೇಟಿವ್. ಒಬ್ಬ ಕತೆ, ಒಬ್ಬ ನಿರ್ದೇಶಕರು ಕತೆ ಬರೆದು ಶ್ರೇಯಸ್ಗೆ ಅಂತ ಕತೆ ಬರೆದು ಗೆಲ್ಲಿಸ್ಬೇಕು. ಸಿನಿಮಾ ಗೆದ್ರೇನೆ ಆಟ. ದುಡ್ಡು ಖರ್ಚು ಮಾಡಿದ್ರೆ ಸಿನಿಮಾ ಅಲ್ಲ. ಎಲ್ಲ ನೂರು ಕೋಟಿ ಇನ್ನೂರು ಕೋಟಿ ಆ ಥರ ಇದ್ರೆ ಎಲ್ಲರೂ ಸಿನಿಮಾ ಬಂದ್ಬಿಟ್ಟಿರು. ಅದನ್ನ ಸಿನಿಮಾ ಅಲ್ಲ. ಈಗ ನನ್ನ ಮಗ ಅವಾಗ ಯಾವಾಗ ಹೇಳ್ತಾ ಇರ್ತಾನೆ, ಹಾ ನಮ್ಮಪ್ಪ ಖರ್ಚು ಮಾಡಲ್ಲ. ಖರ್ಚ ಈ ದುಡ್ಡನ್ನ ಸಂಪಾದನೆ ಮಾಡಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂದ್ರೆ ನನಗೆ ಗೊತ್ತು ನನ್ನ ವ್ಯಾಲ್ಯೂ ಏನು ಅಂತ. ಯಾಕೆಂದ್ರೆ ನಾನು ಸುಳ್ಳು ಪಳ್ಳು ಹೇಳಲ್ಲ, ಲೈಫಲ್ಲಿ ಸುಳ್ಳು ಅನ್ನೋದು ಗೊತ್ತೇ ಇಲ್ಲ. ಈ ಫೀಲ್ ನೋಡಿದಾಗ ನಂಗೆ ತುಂಬಾ ಹಳೆ ಲೋಗಳು ಒಂದು ಮೂರ್ನಾಲ್ಕು ಗ್ಯಾಪ್ನ ಬರ್ತದೆ. ಹ್ಞೂನ್ರಪ್ಪ,
ನಾನ್ ನಿಮಗ್ ಕೇಳ್ಬೇಕಾಗಿತ್ತು ಆ ಪ್ರಶ್ನೆ. ಛೇ, ಅವ್ರು ಯಾರು ಕರೆಕ್ಟ್ ಆಗಿ ಆನ್ಸರ್ ಮಾಡ್ಲಿಲ್ಲ ಸರ್.
ಹಾ ಹೇಳ್ದೆ. ಈಗಿನ ಜನ್ರೇಷನ್ ಅಲೋ ಇಲ್ಲ.
ಹಾ,
ಅಲೋ ಮಾಡಕ್ಕೇನಂದ್ರೆ, ನಾನು ಆಟೋ ಓಡ್ತಿದ್ದೆ, ಇದು ನೋಡಿದಾಗ ಅವ್ರು ಹೇಳೋರು ಆಟೋ ಡ್ರೈವರ್ಗೆ ಹೆಣ್ಣು ಕೊಡ್ತಾರೆ ಹೋಗೋನವರು. ಇವತ್ತೆಲ್ಲ ಫೋನ್ ಮಾಡ್ತಾರೆ, ನಿನ್ ಮದುವೆ ಆಗಿದ್ರೆ ಚೆನ್ನಾಗಿತ್ತು ಅಂತ. ಏನ್ ಮಾಡಿ ಇವಾಗ ಬನ್ನಿ ಅಂತ ಹೇಳ್ತೀನಿ, ನಾನು ಇದೆ ಅಂತ ಕೇಳ್ತೀನಿ. ಸುಮಾರು ಜನ ಹೇಳ್ತೀನಿ, ಇವತ್ತು ಎಷ್ಟೋ ಜನ ಹೇಳ್ತಾರೆ, ಮಂಜು ನೀನ್ ಪ್ರೊಡ್ಯೂಸರ್ ಆಗ್ತಾ ಇದ್ರೆ ಬಿಡ್ತಿದ್ರ, ನೀವೆಲ್ಲಿ ಬಿಡ್ತಿದ್ರಿ, ನಾನೇ ಬಿಡ್ತಿರ್ಲಿ ಬಂದಿದ್ದೀನಿ. ಇವತ್ತೆಲ್ಲ ಅಂತಾರೆ, ಮಂಜು ಅವರೇ ಮಿಸ್ ಮಾಡ್ಕೊಂಡೆ ಅಂತ. ನೋಡಪ್ಪ ನಾನೊಂದು ಖಾಲಿದ್ದೀನಿ ಅಂತ ಹೇಳಿದೀನಿ. ಪಾಪ ನನ್ನ ಹೆಂಡತಿ ದೇವತೆ, ಆಯಮ್ಮ ಪಾಪ ನನ್ನ
ಈ ಲಾಸ್ಟ್ ಇನ್ ಬೈಲೈನ್ ಏನ್ ಬೇಡಿತ್ತು, ಈಗ ಮ್ಯಾನೇಜ್ ಮಾಡ್ತಾ ಇರೋದು ಇದು.
ಇಲ್ಲ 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 ನನ್ನ ಹೆಂಡತಿ ಗೊತ್ತು. ನನ್ನ ಹೆಂಡತಿ ಏನಂತಾರೆ ಅಂದ್ರೆ, ರೀ ಏನಮ್ಮ ನಿಮ್ಗೆ ಇಬ್ರು ಮಕ್ಕಳವ್ರೆ, ಇದು ಎಲ್ಲರಿಗೂ ಎಲ್ಲರಿಗೂ ಇದ್ದಾರೆ, ಇದ್ದೇ ಮದುವೆ ಹಾಗೆ ಆಯ್ತದೆ, ಒಂದ್ ಗಂಡು ಒಂದ್ ಹೆಣ್ಣು. ಹ್ಮ್ ರೀ ಯಾರೋ ಹೆಣ್ತವ್ರು ಹೆಣ್ಣು ಕೊಡೋರು ಅಂದೆ. K Manju ಬ್ರ್ಯಾಂಡ್, ನೂರ್ ಜನ ಕ್ಯೂ ನಿಂತ್ಕೋತಾರಪ್ಪ ಅಂದ. ಇದೇ ಮಾತಂದೆ, K Manju ಬ್ರ್ಯಾಂಡ್, ನೂರ್ ಜನ ಕ್ಯೂ ನಿಂತ್ಕೋತಾರೆ, ಗಂಡು ಮಗನ್ ಕೊಡಕ್ಕೆ ಮಗಳು ಕೊಡಕ್ಕೆ, ನೀನ್ ಎದುರು ಬೇಡ ಅಂದೆ. ನೀನ್ ಈ ತರಲೆ ಮಾತಾಡ್ ತರಲೆ ಮಾತಾಡು ಅಂತ ಹೇಳೋರು. ನನ್ನ ಮಗಳು ಇಟಾಲಿಗೆ ಹೋದ್ಲು. ಇಟಾಲಿಗೆ ಹೋದಾಗ ಯಾರೋ ಫ್ರೆಂಡ್ ಆದ್ರು, ಅವ್ರು ವೈಶ್ಯಾಸು. ಡ್ಯಾಡಿ ಈ ಥರ ಫ್ರೆಂಡ್ಸು, ನಾನು ಮದುವೆ ಮಾಡ್ಕೋಬೇಕು ಅಂತ ಅವ್ರು ಕೇಳೋರು. ಏನಂತೆ, ನಿನಗೆ ಇಷ್ಟ ಅಂದೆ, ಅವ್ರಿಗೂ ಇಷ್ಟ ಅಂದೆ. ಕರ್ದೆ, ಏನಮ್ಮ ಅಂದೆ, ನಾವು ಗೌಡ್ರು ಮಾಂಸ ತಿನ್ ನೀವು ತಿನ್ನಲ್ಲ, ಶೆಟ್ರು ತಿಂತಿಲ್ಲ ಅಂದೆ. ತಿನ್ನಲ್ಲ ಸರ್, ತಿಂತೀನಿ ಅಂದ್ರೆ ಕರ್ಕೊಂಡೋಗ್ರಪ್ಪ ಅಂದೆ. ಅದ್ದೂರಿಯಾಗಿ ಅವ್ರು ಏನ್ ಬೇಕು ಅಚ್ಚುಕಟ್ಟಾಗಿ ಮದುವೆ ಮಾಡಿಕೊಟ್ಟೆ. ನಮ್ಮ ಮಗಳು ಹ್ಯಾಪಿ ಆಗಿದ್ದಾಳೆ, ಖುಷಿ. ಯಾಕೆಂದ್ರೆ ಇವತ್ತಿನ ಜನ್ರೇಷನ್ ಅವ್ರಿಗೆ ಗೊತ್ತಿದೆ, ನಾವು ಸುಮ್ಮನೆ ನಮ್ ನಮ್ಮ ಮರ್ಯಾದೆ ನಮ್ಮ ಯುಗೋಗೆಲ್ಲ ನಾವು ಮಾಡಬಾರ್ದು. ನನ್ಗಿಲ್ಲ ಬಂದಿರೋ ಡೈರೆಕ್ಟ್ರೆಲ್ಲ ತುಂಬಾ ಆತ್ಮೀಯರು, ನನಗೆಲ್ಲ ತಮ್ಮದಿರ್ ಸಮಾನ. ಇವರೆಲ್ಲ ಸಿನಿಮಾ ಮಾಡೋಕೆ ಶ್ರೇಯಸ್ಗೆ ನನಗಾಸೆ. ಯಾಕೆಂದ್ರೆ ಎಲ್ಲ ಶ್ರೇಯಸ್ಗಿಂತ ಮಂಜೂರು ಪ್ರೀತಿಸ್ತಾರೆ ನನ್ನ, ನನಗಿಂತ ಶ್ರೇಯಸ್ನ ಹೆಚ್ಚು ಹೆಚ್ಚು ಪ್ರೀತಿಸ್ತಾರೆ. ಅವ್ರ ಮಾತಾಡ್ತಿದ್ದೆ ಯಾವ್ದೋ ಸ್ವಾಮೀಜಿ ಥರ, ಯಾವ್ದೋ ಮಣಿ ಹಾಕೊಂಡು, ಯಾವಾಗ ಕಿತ್ತೆಸ್ತೀನೋ ಗೊತ್ತೈತಿಲ್ಲ, ಯಾವೆಲ್ಲ ಮಣಿ ಹಾಕೊಂಡು ಯಾವ್ದೋ ನಾಮ ಹಾಕೊಂಡು. ನಾನು ಅಂದ್ರೆ ಸ್ವಾಮೀಜಿಗೆ ಮಾಜಿ ನಾನು ಭಯ ಆಗ್ಬಿಟ್ಟಿದೆ ಅದು ಬೇರೆ. ಹಾ, ಇವನ್ ಸ್ವಾಮೀಜಿ ಆಯ್ತಾನ,
ಅಲ್ಲ, ನಿಮ್ ಡೆಡ್ ಆಪೋಸಿಟ್ ಸರ್ ಅವರು.
ಇವರ ಅಪ್ಪ ಏನು ಬಿಟ್ಟಿಲ್ಲ, ಇವನೇನು ಮುಟ್ಟಿಲ್ಲ, ನಾನೇನ್ರಿ ಹೇಳಣ್ಣ.
ಹಾ, ಆಡು ಮುಟ್ಟದ ಸೊಪ್ಪಿಲ್ಲ ಅವರಪ್ಪ, ಇವನೇನು ಮನೆ ಏನೋ ಸೊಪ್ಪು ಮುಟ್ಬಿಟ್ಟು ಏನು ಮುಟ್ಟಿಲ್ಲ. ನಾನು ರವೀಶ್ ಬಾಸ್ ಒಂದೇ, ನಮ್ಮ ಬಾಸ್ ಆಕ್ಚುಲಿ ಇವತ್ತು ಬರ್ಬೇಕಾಯ್ತು ಹೈದ್ರಾಬಾದಲ್ಲಿ ರವಿ ಸರ್. ಯಾಕೆಂದ್ರೆ ನಾನು ರವಿ ಸರ್ ತುಂಬಾ ಗೌರವ ಪ್ರೀತಿಸ್ತೀನಿ. ಅವರು ನಮ್ಮ ಥರ ಸ್ಟ್ರೈಟ್ ಫಾರ್ವರ್ಡ್, ಮಕ್ಕದ ಮೇಲೆ ಬರ್ತೀವಿ ಊರ್ದ ಹೇಳ್ತಾ ಇರ್ತಾರೆ. ನಾ ಯಾವ್ದೋ ಶೂಟಿಂಗ್ ಅಲ್ಲಿ ಅವರು ನನ್ನ ನನ್ನ ಇದಕ್ಕಿಂತ ಮುಂಚೆ ನಮ್ಮ ವಿಷ್ಣು ಸರ್, ವಿಷ್ಣು ಸರ್ ಏನು ಮಾಡೋರು ಅಂದ್ರೆ, ಐ ಬಾರ ಇಲ್ಲಿನವರು. ಅವಾಗ ಸಿನಿಮಾ ಅನ್ನೋದು ಬೇರೆ ಇರ್ತೈತಿ ಬಿಡಿ, ತುಂಬಾ ಮಜಾ ಇರೋದು. ನಮ್ಮ ಬಾಬು ಗೊತ್ತಿರ್ತದೆ. ಕನ್ನಡಕ್ಕೆ ಹಾಕೊಂಡ್ಬಿಡೋರು. ಕನ್ನಡಕ್ಕೆ ಹಾಕೊಂಡವ್ರು ಯಾರು ಗೊತ್ತಾಗ್ತಿರ್ಲಿಲ್ಲ. ಈ ನಮ್ಮ ಸಿಲ್ಕ್ ಸ್ಮಿತ ವಿಷ್ಣು ಸರ್ ಇರ್ತಾರೆ, ಕನ್ನಡ ಕನ್ನಡಕ್ಕೆ ಹಾಕೊಂಡ್ಬಿಟ್ಟು ಸಿಲ್ಕ್ ಸ್ಮಿತ ಸುಮ್ಮನೆ ಹಿಂಗಂದವರು, ವಿಷ್ಣು ಸರ್ ಕನ್ನಡಕ್ಕೆ ಹಾಕೊಂಡವ್ರು. ಅವ್ರು ನನ್ನೇ ನೋಡ್ತಾ ಇರೋರು, ಎಲ್ಲಿದ್ದೀವನ್ನೋರು. ಹಾಕೋಣ ಅಂದೆ, ನೀನು ಎಲ್ಲಿದ್ದೇಳ ನನ್ನ ಮಗ ನೀನ್ ಲೇ ಎಲ್ಲರೂ ಹೇಳೋರು. ನಾನು ಮಾಡಿದ್ದೀನಿ ನಾಟ ಆಡ್ತೀರೋ ಅಂದ್ರು. ಅಂದ್ರೆ ನನ್ನನ್ನು ಇವತ್ತು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ನಾನು ಅವ್ರ ಅಭಿಮಾನಿಯಾಗಿ ಇವತ್ತು ಈ ಮಟ್ಟಕ್ಕೆ ಬೆಳ್ತೀನಿ ಅಂದ್ರೆ ಅದು ನನ್ನ ಯಾವುದೇ ಜನ್ಮದ ಪೂರ್ವ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಸದಾ ಒಂದು ದಿನಕ್ಕೆ ಒಂದ್ಸತಿ ನೆನ್ಸ್ಕೊಳ್ದಾನೆ ಇರಲ್ಲ. ನನಗೊಂದೇ ಒಂದು ಆಸೆ, ಅವರು ಅಲ್ಲಿ ಇದಾದ ಅಂತ್ಯಕ್ರಿಯೆ ಆದ ಜಾಗನ ನಾನು ಬಾಯಿ ಬಿಟ್ಟು ಕೇಳ್ತೀನಿ, ಸರ್ಕಾರ ಜಾಗ ಮಾಡಿಕೊಟ್ರೆ ನಾನೇ ಅದನ್ನ ಸಮಾಧಿ ಕಟ್ಟಿಸ್ತೀನಿ ಅಂತ. ಅದೆಲ್ಲೋ ನನಗೊಂದು ಕೊರಗಿದೆ. ಅಂತ ಮಹಾನ್ ಭಾವರು ಇದ್ದರೆ ನನಗೆ ಒಂದು ಆನೆ ಬಲ, ಹತ್ತು ಆನೆ ಬಲ ಇದ್ದಂಗೆ ನಂಗೆ ಆ ಶಕ್ತಿ ಇತ್ತು, ನಮ್ಮ ಬಾಸಿಲ್ಲ ಅಂತ. ಅದೊಂದೇ ಒಂದೊಂದ್ಸತಿ ಕೊರಗ್ತೀನಿ, ಹಿಂಗೆ ಬಿಟ್ರೆ ಲೈಫಲ್ಲಿ ಕೊರಗೋದ ನನಗೆ ಗೊತ್ತೇ ಇಲ್ಲ. ವಿಷ್ಣುಪ್ರಿಯಾಗೆ ಎಷ್ಟೋ ಸತಿ ಹೇಳ್ದ, ನನ್ನ ಹಾಕಿದ ನಂಬಿದ್ದ ಪ್ರೊಡ್ಯೂಸರ್ ಇನ್ನೊಬ್ರು ಬಂದು ಸರ್ ನಾನು ಮಾಡಾದ್ಮೇಲೆ ಮಾಡ್ಬಿಡಿ ಸರ್ ಅಂದರು. ಯಾವುದು ರಾಣ ಅಂತ ಒಬ್ಬ ಸಿನಿಮಾ, ಸುಮಾರು ಒಂದು ಮೂರುವರೆ ನಾಲ್ಕು ಕೋಟಿ ಆಗ್ತಾ. ಅವನು ಸರ್ ಇದಾದ ಮಾಡ್ಬಿಡಿ ಕಾಮಾಕ್ಷ ಪಿಕ್ಚರ್ ಅಂತ. ಆದರೆ ಒಂದು ನಾನು ಕಿವಿ ಮಾತು ಹೇಳ್ತೀನಿ ನಿರ್ದೇಶಕರಿಗೆ, because ನನ್ನನ್ನು ಯಾರು ಏನು ಅನ್ಕೊಂಡು ತಪ್ಪೇನಿಲ್ಲ. ಒಬ್ಬ ನಿರ್ದೇಶಕ ಕ್ರಿಯೇಟರ್ ನಿನ್ನ ಫ್ರೀ ಮೈಂಡ್ ಇದ್ಕೊಂಡು ಕೆಲಸ ಮಾಡಬೇಕು. ನಿನ್ನ ನೋವುಗಳನ್ನ ತಂದು ಸಿನಿಮಾಕ್ಕೆ ಸಿನಿಮಾಕ್ಕೆ ಗೆಲ್ಲಕ್ಕಾಗಲ್ಲ. ಇವತ್ತು ರಾಣ ಏನಾದ್ರು ಎಫೆಕ್ಟ್ ಆಗಿದೆ ಅಂದರೆ ಆ ಥರ ಒಂದು ಕಾರ್ ಇದೆ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಸಿನಿಮಾ. ಇವತ್ತು ಸ್ಟೆಂಟ್ ಏನು ಮಾಡ್ತಾರೆ ಶ್ರೇಯಸ್ ಅಂದರೆ ನನಗೆ ಭಯ ಆಯ್ತದೆ, ಇರೋದಪ್ಪ ಮಗ ಏನು ನನ್ನ ಮಗ ಅಲ್ಲಿಂದ ಅಲ್ಲಿ ಹೇಗಿರ್ತಾನೆ ಹಿಂಗೆ ಹೇಗಿರ್ತಾನೆ, ನಾನು ಡೂಪ್ ಹಾಕೋದು ಎಷ್ಟೋ ಫೈಟ್ ಮಾಡಿ ಹೇಳ್ತೀನಿ. ಯಾಕೆಂದರೆ ಅವ್ರಿಗೆ ಸಿನಿಮಾ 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 ಈ ಥರ ನಾನು ಎಷ್ಟು ನೋಡಿದ್ದೆ, ಎಷ್ಟು ಅಣ್ಣ ಇಲ್ಲ ಅಣ್ಣ ಅಣ್ಣ ಈ ಥರ ಮಾಡೋಣ ಈ ಥರ ಮಾಡೋಣ. ಯಾಕೆಂದರೆ ಎಷ್ಟು ನಾನು ಆಲ್ರೆಡಿ ರಾಜಾವಲಿ ಮಾಡಿದೆ, ಸಂತೋಷ್ ಶರ್ಮಾ ಮಾಡಿದೆ, ಪ್ರತಿಯೊಂದರಲ್ಲಿ ಇನ್ವಾಲ್ವ್ಮೆಂಟ್. ಆ ಇನ್ವಾಲ್ವ್ಮೆಂಟ್ನ ನಾನು ಶ್ರೇಯಸ್ಸಲ್ಲಿ ಕಂಡೆ. ಒಂದು ಸಿನಿಮಾನ ಪ್ರೀತಿಸೋದು ಒಬ್ಬ ನಿರ್ಮಾಪಕ ಎಷ್ಟು ಕಷ್ಟ ಬಂದು ದುಡ್ಡು ತಂದಾಗ್ತಾನೆ ಅಂದರೆ ಒಬ್ಬ ನಿರ್ದೇಶಕ ಪ್ರತಿ ಕ್ಷಣದಲ್ಲಿ ಯೋಚನೆ ಮಾಡಬೇಕು. ನಮ್ಮಲ್ಲಿ ಕೆಲವು ನಿರ್ದೇಶಕರು ಜವಾಬ್ದಾರಿ ಇಲ್ಲ, ತುಂಬ ನೋವಾಗುತ್ತೆ. ಕೆಲವರು ತುಂಬ ಕಷ್ಟ ಬೀಳ್ತಾರೆ. ಅದೇ ಸಕ್ಸಸ್ಸು ಫೇಲ್ಯೂರು ಅದು ನಮ್ಮ ಕೈಲಿಲ್ಲ, ಬ್ರಹ್ಮನ ಕೈಲಿದೆ, ದೇವ್ರು ಮಾಡ್ತಾನೆ. ಆದರೆ ತುಂಬ ನಾವು ಶ್ರಮ ಪಡಬೇಕು. ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ ಜನ, ನಮ್ಮ ನಿಜವಾಗ್ಲೂ ನಮ್ಗೆ ಒಳ್ಳೆ ಸಿನಿಮಾ ಮಾಡೋ ಕೈ ಬಿಡಲ್ಲ, ಅದು ಗ್ಯಾರಂಟಿ. ಯಾಕೆಂದ್ರೆ ಪ್ರೇಕ್ಷಕ ಬಂಧುಗಳು ನಮ್ಮನ್ನು ಯಾವತ್ತೂ ಬಿಟ್ಟಿಲ್ಲ. ಸ್ವಲ್ಪ ಇವಾಗ ಕಡಿಮೆ ಆಗ್ತಾದೆ, ಒಳ್ಳೇದಾಗಿ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಚಿತ್ರರಂಗದಲ್ಲಿ ಸುಮಾರು ಎಲ್ಲರ ಜೊತೆ ಆಲ್ಮೋಸ್ಟ್ ಆಲ್ ಕಲಾವಿದರ ಜೊತೆ ಕೆಲಸ ಮಾಡಿದ್ದೀನಿ, ಪ್ರೀತಿಯಿಂದ ಕೆಲಸ ಮಾಡಿದ್ದೀನಿ. ಕೆಲವರು ಮಂಜೂರು ಅಂದರೆ ನಮ್ಮಲ್ಲೂ ತುಂಬ ಜನ ಹೇಳಿದ್ ಮಾಡಲ್ಲ, ಮಾಡಿದ್ ಕೊಡಲ್ಲ, ತಪ್ಪಾಗುತ್ತೆ, ಇದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇರ್ತದೆ. ಇದರಲ್ಲಿ ಗಿವ್ ಅಂಡ್ ಟೇಕ್ ಪಾಲಿಸಿ ಇರ್ತದೆ.
ತುಂಬ ಖುಷಿ ಆಯ್ತು ಇವತ್ತು. ನನ್ನ ಏನು ಟೆಕ್ನಿಷಿಯನ್ ಮೇಜರ್ ಬೇಕು ಅಂತ ಕೇಳಿದ್ರು, ಸರ್ ಯಾರು ಬರ್ತಾರೆ ಚೀಫ್ ಗೆಸ್ಟ್ ಅಂತ. ಯಾಕಪ್ಪ ಅಂದೆ, ನಮ್ಮ ಪಿ ಆರ್ಗಳೆಲ್ಲ ನಮ್ಮವರು, ಸರ್ ನೀವು ಸ್ಟಾರ್ ಇದ್ರೆ ಕರ್ಸಲ್ಲ ಅಂದೆ. ಯಾಕೆ ಸ್ಟಾರ್ ಅಂತೆ? ಸ್ಟಾರ್ ಬಂದಾಗ ಎಷ್ಟು ಬರೀ ಹೇಳ್ತಾರೆ, ಅದನ್ನ ಸರ್ ಈ ನಮ್ಮವರೇ ಕೇಳಿದ್ರು, ನಿಮ್ದೇನು ಸರ್ ಮುಂದಿನೇನು ಸರ್ ಅಂತಾರೆ. ನಾವು ನಾವು ಕರ್ಕೊಂಬಂದ್ಬಿಟ್ಟು ಅವ್ರದ್ದು ಬೇರೆ ಕೇಳಕ್ಕೆ ಹೋಗ್ತಿಲ್ಲ. ಅದಕ್ಕೆ ಹೇಳಿದೆ ನಾನು ಯಾರು ಕರೆಯೋಣ. ನಮ್ಮ Rukmini ವಸಂತವರು ನಿಜವಾಗ್ಲೂ ಅವ್ರದ್ದು ಫಸ್ಟ್ ಪಾರ್ಟು ಸಪ್ತಸಾಗರದ ಆಚೆ ನಾನು ನೋವು ಫಿದಾ ಆಗ್ಬಿಟ್ಟೆ. ಏನು ಆ್ಯಕ್ಟಿಂಗ್
ಅಲ್ಲ, ಏನೋ ಮಾಡಿದ್ರೆ
ಸಿಂಬಲ್ ಅದು ನಮಗೆ ಅವ್ರಿಗೆ ಇಬ್ಬರು ಅರ್ಥ ಆಯ್ತು. ಏನು ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸ್ ಅದ್ಭುತ. ಒಂದು ಕಂಕನಾರ ಅಂತ ಏನು ಪರ್ಫಾರ್ಮ್ ಆ ಥರ ನಾನು ನಿಜವಾಗ್ಲೂ ಆಯಿತು. ನನಗೆ ದಯವಿಟ್ಟು ಅತಿ ಶೀಘ್ರದಲ್ಲಿ ಆ ಹೆಣ್ಮಗು ನಮ್ಮ ಬ್ಯಾನರ್ ಕೆಲಸ ಮಾಡೋಕೆ ನಾನು ಆಸೆ ಬೀಳ್ತೀನಿ. ಇಂಟ್ರೆಸ್ಟು, ಇನ್ವಾಲ್ವ್ಮೆಂಟು, ಆ ಡಿಶ್ ಇದಿದೆಯಲ್ಲ ಒಂದು ಏನು ಅವ್ರಿಗೆ ಡೆಡಿಕೇಟ್, ತುಂಬ ಖುಷಿ ಆಯ್ತು ನನಗೆ. Very good. ನನಗೆ ನಮ್ಮ ರಕ್ಷಿತ್ ತುಂಬ ಆತ್ಮೀಯರು. ಸಪ್ತಸಾಗರ ನೋಡ್ಬಿಟ್ಟು ಫಸ್ಟ್ ಹೇಳಿದೆ, ತುಂಬ ವೆರಿ ಗುಡ್ ಪಿಕ್ಚರ್, ತುಂಬ ಇಷ್ಟ ಆಯಿತು ರಕ್ಷಿತ್ ಅಂತ. ಯಾಕೆ ನಾನು ಫೀಲ್ ಆಯಿತು. ಕೆಲವು ನನ್ನ ಕೆಲವು ಕಡೆ ಒಂದೆರಡು ಸತಿ ಕಣ್ಣಲ್ಲಿ ನೀರು ಬಂದ್ಬಿಟ್ಟು ಆ ಸಿನಿಮಾ ನೋಡಿ ಫಸ್ಟ್ ಹಾಫ್, ಸೆಕೆಂಡ್ ಹಾಫ್ ನೋಡಿದಾಗ ಬ್ರದರ್ ಸುಮಾರು ಅನ್ನಿಸ್ತದೆ ಓಪನ್. ಆಮೇಲೆ ನಾನು ಓಪ್ ನಮ್ಮ ಮಗ ಬೈತಾನೆ, ನೀನೆಲ್ಲ ಹಿಂಗೆ ಹೇಳ್ತೆ, ಏಯ್ ನಾಟಕ ಆಡಿದ ಎಷ್ಟು ಇವತ್ತು ಒಂದು ಮೂರು ಅವರ್ ನಾಟಕ, ಬೆಳಿಗ್ಗೆ ಗೊತ್ತಾಗಲ್ಲ ರಿಸಲ್ಟು, ಬೆಳಿಗ್ಗೆ ರಿಸಲ್ಟ್ ಗೊತ್ತಾಗೋಯ್ತದೆ. ಅದರಿಂದ ಆ ಮಾಡಬಾರಿ, ಡೈರೆಕ್ಟಾಗಿ ಹೇಳ್ತೀನಿ, ನಾನು ಸಿಕ್ದಾಗೆಲ್ಲ ಎಲ್ಲ ನಿರ್ದೇಶಕ ಹೇಳ್ತೀನಿ, ಅದೇ ಅಪ್ಪ ನೀನು ಕೈ ಮುಗಿತೀನಿ ಅದು ಕೇಳ್ಕೊಳ್ಳೋ, ನೀನು ಅವ್ರಿಗೆ ಮಾತು ಕೇಳಿ ನಿಮ್ಮ ಅಪ್ಪ ಹತ್ತು ಕೋಟಿ ಖರ್ಚು ಮಾಡಿ ಇಪ್ಪತ್ತು ಯಾರು ಅಂತ ಇದ್ರೆ ನಾನು ಮಗನ್ ಗೆಲ್ಲಿಸ್ತಿದ್ರೆ ಇವಾಗ ನೀನು ಮುಂದೆ ಚೆಕ್ ಬರ್ಕೊಟ್ಬಿಡ್ತೀನಿ, ಒಂದು ಹತ್ತು ಹದಿನೈದು ಕೋಟಿ ಕೊಟ್ಬಿಡ್ತೀನಿ, ಗೆಲ್ಸ್ಕೊಂಡ್ಬಿಡು. ಅದರಿಂದ ಇನ್ನು ಅದು ಬಿಟ್ಬಿಟ್ಟು ನೀನು ಸ್ವಾಮೀಜಿ ಎಲ್ಲ ಕಂತ್ರ ಕಿತ್ತಾಕ್ಬಿಟ್ಟು ಚೌಡಿ ನಾಳೆ ಎಲ್ಲ ಬಂಡಿ ಮಕ್ಕಳನ್ನ ಕರ್ಕೊಂಡು ತೀರ್ಥ ಹೊಡ್ಸ್ಬಿಡ್ತೀನಿ.
ಅಲ್ಲ ಅಲ್ಲಿ.
ತೀರ್ಥ ಹೊಡ್ಸ್ಬಿಟ್ಟು ನಿನಗೆ ಬಿಟ್ಬಿಡು. ಇನ್ನ ಸಿನಿಮಾ ಹಿಟ್ಟಾಗುತ್ತೆ, don't worry. ನಮ್ಮಪ್ಪ ಸಿನಿಮಾ ಓಟೋ ರಿಲೀಸ್ ಮಾಡಲ್ಲ, ನಮ್ಮಪ್ಪ ಸಿನಿಮಾ ಓಟೋ ರಿಲೀಸ್ ಮಾಡಲ್ಲ ಅಂತ ಹೇಳ್ತಾ ಇರ್ತಾರೆ. ಆ ಸಿನಿಮಾ ರಿಲೀಸ್ ಮಾಡಿ ನನಗೆ ಗೊತ್ತಿದ್ದೆ, ಆ ಸಿನಿಮಾ ಗೆದ್ದೆ ಗೆದ್ದದೆ ಯಾವತ್ತಿದ್ರು. ಇದೇ ಸೇತು ಅಂತ ನಮ್ಮ ವಿಕ್ರಮ್, ತಮಿಳ್ ವಿಕ್ರಮ್ ಸೇತು ಅಂತ ಸಿನಿಮಾ ಮಾಡಿ ಆರು ವರ್ಷ ಡಬ್ದಲ್ಲಿ ಇಕ್ಕಿದ್ರು. ಆರು ವರ್ಷ, ಏಳು ಎಂಟು ವರ್ಷ ನೋಡಿದವರಲ್ಲಿ ಯಾರು ನೋಡಿರಲಿಲ್ಲ. ಬಂತು ಆಚೆ ಅನ್ಬಿಲೀವಲ್ ಹಿಟ್. ಅದರಿಂದ is very good cinema, ತುಂಬ ಅದ್ಭುತವಾದ ಸಿನಿಮಾ. ನನಗೆ ಕಾಸು ಬರ್ತದೆ, ತಗೊಳ್ತೀನಿ. Great director V K Prakash, ಅವನೊಂದು ಫ್ರೇಮ್ ನೋಡಿದಾಗ ಖುಷಿ ಆಗ್ತದೆ. ಇವತ್ತು ಏಂತಿಗೆ ಈ ಸಿನಿಮಾ ಅಂದರೆ, ಇದು ಇವತ್ತಿನ ದಿನ ಹೊಡೆದಾಟ ಬಡ್ದಾಟ ಎಲ್ಲರೂ ಆಕ್ಷನ್ ಸಿನಿಮಾ ಮಾಡೋದ್ರಲ್ಲಿ ಇದು ಪ್ಯೂರ್ ಲವ್ ವಿತ್ ಆಕ್ಷನ್ ಇದೆ, ಮನಸ್ಸು ನಾಟುತ್ತೆ. ಇದರಲ್ಲಿ ನಾನು ಒಂದು ವಿಶೇಷವಾಗಿ ಲಾಸ್ಟು ಬಿಫೋರ್ ರಿಲೀಸ್ ಒಂದಿನ ಶೋ ಹಾಕ್ತೀನಿ. ಯಾರಿಗೆ ಅಂದರೆ ನಿಜವಾದ ಪ್ರೇಮಿಗಳಿಗೆ ಕರೆದು ಎಷ್ಟು ಜನ ಬರ್ತಾರೆ ಅಷ್ಟೊಂದು ಶೋ ತೋರಿಸ್ತೀನಿ. ನಿಮ್ಗೆ ಇಷ್ಟ ಬಂದಿದ್ದು ಬರೀಬೇಕು ಅಂತ ಹೇಳಿದೆ. ನಾನು ಸಿನಿಮಾ ಪಾಸಿಟಿವ್ ಬರೀ, ನೆಗೆಟಿವ್ ನನ್ನ ಲೈಫಲ್ಲಿ ಕೇಳಲ್ಲ. ನಾನು ಹಣೆ ಬರ ಬರ್ದಿರೋದು ಬ್ರಹ್ಮ, ಯಾರು ಬರೆಯಲ್ಲ. ಆದರೆ ಒಂದೇ ಒಂದು ಅಷ್ಟೊಂದು ದಿನ ಮುಂಚೆ ತೋರ್ತೀನಿ ಅಂತ ನಾನು ಅನೌನ್ಸ್ ಕೊಡ್ತೀನಿ. ಎಷ್ಟು ಜನ ಬಂದು ನೋಡೋದು. ಅದಕ್ಕಿಂತ ಅದಕ್ಕಿಂತ ಒಂದು ಶೋ ಮುಂಚೆ ನಮ್ಮ ಯೂತ್, ನಮ್ಮ ನಿರ್ದೇಶಕರು, ನಮ್ಮ ಈ ಏನು ಹೊಸ ನಿರ್ದೇಶಕರಿದ್ದಾರೆ, ಎಲ್ಲ ನಿರ್ದೇಶಕರು ಹಳ ನಿರ್ದೇಶಕರಿಗೆ ಸಿನಿಮಾ ತೋರ್ತೀನಿ. ಸಿನಿಮಾ ತೋರಿಸಿ ನಮ್ಮ ಇವತ್ತಿನ ಜನ್ರೇಷನ್ ಹುಡುಗರಿಗೆ ದಯವಿಟ್ಟು ಪ್ರೋತ್ಸಾಹ ಕೊಡಬೇಕು.
ಇವತ್ತು ಯಾವ ಹುಡುಗರು ಬಂದವರು ಎಲ್ಲ ಹುಡುಗರಿಗೂ ದಯವಿಟ್ಟು ಪ್ರೋತ್ಸಾಹ ಕೊಟ್ಟು, ಒಬ್ಬರು ಸೀನಿಯರ್ ಸೀನಿಯರ್ ಬಿಡಿ, ಅವರೆಲ್ಲ ಬೆಳೆದಿದ್ದಾರೆ, ಅವ್ರಿಗೆಲ್ಲ ನೀವು ಬೆಳೆಸಿದ್ದೀರಾ, ಆಶೀರ್ವಾದ ಮಾಡಿದ್ದೀರಾ. ನೀವು ಈ ಹುಡುಗ ಬರುವಂಥ ಹುಡುಗರಿಗೆ ಪ್ರೋತ್ಸಾಹ ಕೊಟ್ಟು ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ. ನಾನು ಇನ್ನು ಮುಂದಕ್ಕೆ ಇದನ್ನ ಮಾರ್ಚ್ ಶಿವರಾತ್ರಿ ಹಬ್ಬಕ್ಕೆ ಬಿಡೋಣ ಅನ್ಕೊಂಡಿದ್ದೀನಿ. ಇಲ್ಲಾಂದ್ರೆ ಶ್ರೇಯಸ್ ಬರ್ತಡೆ ಏಪ್ರಿಲ್ ಫಿಫ್ತು, ಅವತ್ತು ಪಿಕ್ಚರ್ ರಿಲೀಸ್ ಮಾಡೇ ಮಾಡ್ತೀನಿ. ಯಾವುದೇ ಸಿನಿಮಾ ಬರಲಿ, ಯಾರೇ ಬರಲಿ, ನಾನು ಬಂಡೆ ಥರ ಗುದ್ದೇ ಗುತ್ತೀನಿ, ತಲೆ ಕೆಡಿಸ್ಕೊಳ್ಳ, ಸಿನಿಮಾ ಗೆದ್ದೇ ಗೆಲ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಇರ್ತದೆ. Thank you, ಧನ್ಯವಾದಗಳು.
Thank you so much sir. ಬಹಳ ಅದ್ಭುತವಾಗಿ.